Hi, welcome back to my channel. ಇವತ್ತಿನ ವಿಡಿಯೋ ಅಲ್ಲಿ ನಿಮಗೆ ಯು ಎಸ್ ಅಲ್ಲಿ ಅಕ್ಟೋಬರ್ ಟೈಮಲ್ಲಿ ವಾತಾವರಣದಲ್ಲಿ ಆಗೋ ಚೇಂಜಸ್ನ ಒಂದು ಅದ್ಭುತನ ತೋರ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಕಡೆ ಹೇಗೆ ಗಾಳಿ ಕಾಲ ಬಂದು ಎಲೆ ಎಲ್ಲ ಉದುರೋಗುತ್ತೋ ಇಲ್ಲೂ ಹಾಗೆ ಆಗುತ್ತೆ. ಈ ಎಲೆಗಳಿಗೆಲ್ಲ ಏನಾಗುತ್ತೆ ಅನ್ನೋದೇ ಅದ್ಭುತ.
What about me? Hi everybody! Today we're going to Fall Colors to see all the color leaves on the trees.
Hey, what I want to talk?
ಎಲೆಗಳೆಲ್ಲ ಉದುರೋಕೆ ಮುಂಚೆ ಕಲರ್ ಚೇಂಜ್ ಆಗುತ್ತೆ. ಆ ಕಲರ್ ಚೇಂಜ್ ಆಗುವಂಥ ದೃಶ್ಯ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಂತ ನಿಮಗೆ ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾವು ಹೊರಟಿದ್ದೀವಿ. ಎಲ್ಲ ಇಲ್ಲೆಲ್ಲ ಯೆಲ್ಲೋ ಕಲರ್ ಆಗಿದೆ ಲೀವ್ಸು, ಇನ್ನು ಬೇರೆ ಕಡೆ ಎಲ್ಲ ಪಿಂಕು ಮತ್ತು ಅದು ಅದೊಂದು kind of a red yellow ಆಗುತ್ತೆ ಲೀವ್ಸ್ ಎಲ್ಲ. ನೋಡೋಕ್ಕೆ ತುಂಬ ತುಂಬ ಸೂಪರಾಗಿರುತ್ತೆ. ನಿಮಗೆ ಒಂದಲ್ಲ ಎರಡಲ್ಲ ಮೂರು ಪಾರ್ಕ್ನ ತೋರಿಸ್ತೀನಿ ನಾನು ನಿಮಗೆ ಇವತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ದಾರೀಲಿ ಹೋಗ್ತಾ ಹೋಗ್ತಾನೆ ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಹೋಗೋ ಪಾರ್ಕ್ಸಲ್ಲಿ ಇನ್ನೆಷ್ಟು ಚೆನ್ನಾಗಿರ್ಬೋದು. ಬನ್ನಿ ನನ್ನ ಜೊತೆ. ನೀವು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ರೆ don't forget to subscribe to my channel. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ. ಇನ್ನೇನು ಹತ್ತಿರ ಬಂದ್ಬಿಟ್ವಿ. ಫಸ್ಟ್ ನಾವು ಹೋಗ್ತಿರೋದು ರಿವರ್ ಹಾಕ್ ಅನ್ನೋ ಪಾರ್ಕ್ಗೆ. ನೋಡಿ ಡ್ರೈವೇಯಲ್ಲಿ ಕೂಡ ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಕಡೆ ಆ ಕಡೆ ಎರಡೂ ಕಡೆ ಫುಲ್ ಕಲರ್ಸು. ಇದೊಂದು ಸ್ವಲ್ಪ ಫಾರೆಸ್ಟ್ ಥರ ಅನಿಸುತ್ತೆ. ಬಂದ್ಬಿಟ್ವಿ ರಿವರ್ ಹಾಕ್ಗೆ. ಫೈನಲಿ ಬಂದ್ಬಿಟ್ವಿ ರಿವರ್ ಹಾಕ್ ಪಾರ್ಕ್ಗೆ. ನೋಡಿ ಇದೆಲ್ಲ ಫ್ಲವರ್ಸ್ ಅಲ್ಲ, ಎಲ್ಲ ಎಲೆಗಳೇ, ಹೂವಂತೂ ಅಲ್ವೇ ಅಲ್ಲ. ಇದು ಬರೀ ಒಂದು ಎರಡು ಮೂರು ವಾರ ಇದ್ದರೆ ಹೆಚ್ಚು. ಅದಕ್ಕೆ ಪ್ರತಿ ಇಯರ್ ಇದನ್ನು ನೋಡೋಕೆ ಬರ್ತೀವಿ. Every year it is special for us.
ಇರ್ರಿ ನೋಡಿ, ಯೆಲ್ಲೋ ಇದೆ, ಪಿಂಕ್ ಇದೆ, ಗ್ರೀನ್ ಇದೆ.
ಇಲ್ಲೊಂದು ಚಿಕ್ಕ ವಾಟರ್ಫಾಲ್ ಇದೆ, ಚಿಕ್ಕ ಲೇಕ್ ಇದೆ. ಕಲರ್ಸ್ ಇದ್ದಿದ್ರೆ ಫುಲ್ ಇನ್ನೂ ಸಕ್ಕದಾಗಿ ಕಾಣಿಸ್ತಾ ಇರೋದು. ಬಟ್ ಕಲರ್ಸ್ ತುಂಬ ಕಮ್ಮಿ ಇದೆ ಈ ಸಾರಿ. ಬನ್ನಿ ಹತ್ರಕ್ಕೆ ನಿಮಗೆ ಎಲೆಗಳು ತೋರಿಸ್ತೀನಿ. ಇದು ನೋಡಿ, ಇದು ಪಿಂಕ್ ಅಲ್ಲ, ಬ್ರೌನ್ ಅಲ್ಲ, ಆರೆಂಜ್ ಅಲ್ಲ, ಎಲ್ಲ ಮಿಕ್ಸ್ ಆಗಿರೋ ಒಂದು ಒಂದು ಬ್ಯೂಟಿಫುಲ್ ರೊಮ್ಯಾಂಟಿಕ್ ಕಲರ್ <laughs> ಇದೆ ಈ ಲೀಫಲ್ಲಿ. ನನಗಂತೂ ಈ Fall ಕಲರ್ಸ್ ಅಂದರೆ ತುಂಬ ಇಷ್ಟ. ಎವ್ರಿ ಇಯರ್ ಹೊಸದಾಗಿ ಅನಿಸುತ್ತೆ ಪ್ರತಿ ಸರಿ ನೋಡಿದಾಗಲೂ ನಾನು.
ಇದು ಪೂರ್ತಿ ಟ್ರೈಲ್, ಈ ಥರ ನಡ್ಕೊಂಡು ಹೋಗ್ತಾ ಇರ್ಬೋದು, ಕಾಡು ಥರ ಇರುತ್ತೆ ಇದು. ಮೋಸ್ಟ್ಲಿ ಲಾಸ್ಟ್ ವೀಕ್ ಬಂದಿದ್ದರೆ ಇನ್ನೂ ಕಲರ್ಸ್ ಇರ್ತಿತ್ತೇನೋ. ತುಂಬ ಎಲ್ಲ ಬಿದೋಗಿದೆ ನೋಡಿ, ಕಲರ್ ಚೇಂಜ್ ಆಗಿ ಗಾಳಿ ಲಾಸ್ಟ್ ವೀಕ್ ತುಂಬ ಗಾಳಿ ಇತ್ತು, ಸೊ ಎಲ್ಲ ಬಿದೋಗಿದೆ. ಆಸಮಲ್ಲ.
ಇಲ್ಲಿ ಲೀವ್ಸ್ ತುಂಬ ಕಮ್ಮಿ ಇದೆ ಅಂತ ನಿಮಗೆ ತೋರಿಸೋದಕ್ಕೆ ಇನ್ನೂ ಒಂದು ಪಾರ್ಕ್ ಕರ್ಕೊಂಡು ಹೋಗ್ತಿದ್ದೀನಿ, ಫಿಟ್ಸ್ ಗೆರಾಲ್ಡ್ park.
I don't wanna swim.
ಇದು ಡೇ to ಬಂದ್ಬಿಟ್ವಿ.
I wanna play at Fall Colors.
ಇಲ್ಲಿ ಈ ಪಾರ್ಕ್ ಅಂತೂ First park ಇದ್ದರೆ ಎಷ್ಟು ಕಲರ್ಸ್ ಇದೆ ಅಂದರೆ ಪಾ full ಎಲ್ಲ ಒಂದೊಂದು ಮರನೂ ಕಲರ್ಸ್ ಚೇಂಜ್ ಆಗಿದೆ ಎಲ್ಲ ನೋಡಿ.
ಓ, see the colors.
ನೋಡೋಕ್ಕಂತೂ ಕಣ್ಣಿಗೆ ಹಬ್ಬ, ಕಣ್ಣಿಗೆ ಹಬ್ಬ ಏನು ಅಂತ ಯಾರಾದರೂ ಕೇಳಿದ್ರೆ ನಾನಂತೂ ಇದನ್ನೇ ಅಂತ ಹೇಳ್ತೀನಿ. ನೋಡಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ಗಿಡಗಳಿಗೂ ಕಲರ್ಸ್ ಚೇಂಜ್ ಆಗಿದೆ. ಇನ್ನು ಹತ್ರಕ್ಕೆ ಹೋಗಿ ನೋಡಿದ್ರಂತೂ ಸಕ್ಕತ್ತಾಗಿತ್ತು ಇದು. ಈ ಪಾರ್ಕ್ ಫುಲ್ ಗ್ರೀನ್ ಆಗಿದ್ದಾಗ ನಾನೊಂದು ವ್ಲಾಗ್ ಮಾಡಿದ್ದೆ ನನ್ನ ಫ್ರೆಂಡ್ಸ್ ಜೊತೆ ಸೇರಿ. ಆ ವ್ಲಾಗ್ದು ಲಿಂಕ್ನ ನಾನು ನಿಮಗೆ ಕಾ ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಇಡ್ತೀನಿ, ಖಂಡಿತ ನೋಡಿ, ಸಖತ್ತಾಗಿದೆ. ಇನ್ನರ್ ಎಲ್ಲ ನಾನು ತೋರಿಸ್ತೀನಿ. ಒಳಗಡೆ ಫಾರೆಸ್ಟ್ ಥರ ಇದೆ, ಏರಿಯಾ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಲ್ಲಿ ನಾವು ಹೋಗಲಿಲ್ಲ because ಸಿಕ್ಕಾಪಟ್ಟೆ ಚಳಿ ಇತ್ತು ಈ ಸಾರಿ. ಸೊ ಇದರಿಂದ ಒಳಗೋದ್ರೆ ಫುಲ್ ಗ್ರೀನರಿ ಆ್ಯಂಡ್ ಫಾರೆಸ್ಟ್ ನಿಮಗೆ ಕಾಣಿಸುತ್ತೆ. ಆ ವಿಡಿಯೋನ ಖಂಡಿತ ನೋಡೋದನ್ನು ಮರಿಬೇಡಿ.
ಈ ಪಾರ್ಕ್ ಜ್ಞಾಪಕ ಇದೆಯಾ ನಿಮಗೆ? FitzGerald Park last time ಬಂದಿದ್ವಿ. ಸೊ ಸೇಮ್ ಇದೇ ಪಾರ್ಕ್ ಬಂದಿದ್ವಿ ಮತ್ತೆ. ಅವತ್ತಿನ ಕಲರ್ಸ್ ಇಲ್ಲ, ಆದರೆ ಇವತ್ತು ಎಷ್ಟು ಬ್ಯೂಟಿಫುಲ್ ಕಲರ್ಸ್ ಇದೆ ನೋಡಿ.
ಈ ನೀರ ಹತ್ರ ತುಂಬ ಹೊತ್ತಿರೋಕ್ಕಾಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು. ಅದಕ್ಕೆ ಸುಮ್ಮನೆ ಕೆಲವು ಫೋಟೋಸ್ ತೊಗೊಂಡು ವಾಪಸ್ ಬಂದ್ಬಿಟ್ವಿ. ಫಸ್ಟ್ ಟೈಮ್ you ಎಸ್ಗೆ ಬಂದಾಗ ಈ ಲೀವ್ಸ್ ಎಲ್ಲ ಕಲರ್ ಚೇಂಜ್ ಆಗೋದು, ಫಾಲ್ ಕಲರ್ಸ್ ಫಸ್ಟ್ ಟೈಮ್ ನೋಡಿದಾಗ ಎಷ್ಟು ಅದ್ಭುತ ಅನಿಸ್ತಿತ್ತು ಅಂದರೆ, ಅಪ್ಪ ಈ ಥರ ಕೂಡ ಇರುತ್ತಾ ಅಂದರೆ. ಎಲೆಗಳು ನಮ್ಮ ಕಡೆ ಒಂದು ಕಾಲದಲ್ಲಿ ಫ್ಲವರ್ಸ್ ಸಕ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಬಟ್ ಈ ಥರ ಎಲೆಗಳು ಚೇಂಜ್ ಆಗಿ ಅದು ಕಲರ್ಫುಲ್ಲಾಗಿ ಗ್ರೀನ್ನ ಮೊತ್ತ ಪೂರ್ತಿ ಈ ಥರ ಚೇಂಜ್ ಮಾಡಿಬಿಡೋದು ಅಂತಂದರೆ this is really wonderful. ಪ್ರತಿ ಸರಿ ನೋಡಿದಾಗ ಹೊಸದಾಗಂತ ಅನಿಸುತ್ತೆ. ಅದಕ್ಕೆ ಎವ್ರಿ ಇಯರ್ ಮಿಸ್ ಮಾಡದೆ ಪ್ರತಿಯೊಬ್ಬರು ನೋಡ್ತಾರೆ. ಇಲ್ಲಿರೋರಂತೂ ಖಂಡಿತ ಹೋಗೇ ಹೋಗ್ತಾರೆ, ನೋಡೇ ನೋಡ್ತಾರೆ. ಅದಕ್ಕೆ ನಿಮಗೂ ತೋರಿಸ್ತಾ ಇದ್ದೀನಿ. ನೋಡಿ ಏನು ಸಖತ್ತಾಗಿದೆ. ಎಲ್ಲ ಎಲ್ಲ ಮರಗಳು ಯೆಲ್ಲೋ ಕಲರ್ ಇದೆ. ಯಾರೋ ಛತ್ರಿ ಹಿಡ್ಕೊಂಡಿದಾರಾ, ಹೂವಿನ ಛತ್ರಿ ಹಿಡ್ಕೊಂಡಿದಾರಾ ಅನ್ನೋ ಥರ ಅಷ್ಟು ಫೀಲ್ ಬರ್ತಾಯಿತ್ತು ನಿಜವಾಗ್ಲೂ ಅವತ್ತು. ತುಂಬ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ಆ ಪಾರ್ಕಲ್ಲಿ ನೋಡಿದ್ರೆ. ಫಸ್ಟ್ ಪಾರ್ಕಿಂತ ಈ ಪಾರ್ಕಲ್ಲಿ ಫುಲ್ ಕಲರ್ಸ್, ಎಲ್ಲಿ ನೋಡಿದ್ರು ಕಲರ್ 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 ಫುಲ್ ಕಲರ್ಸೇ.
ಇವತ್ತು ತುಂಬ ತುಂಬ ಕೋಲ್ಡ್ ಇದೆ, ಕೈಯೆಲ್ಲ ಫ್ರೀಸ್ ಆಗ್ತಾ ಇದೆ. ಎಷ್ಟು ಫ್ರೀಸ್ ಆಗ್ತಿದೆ ಅಂದರೆ ಅಷ್ಟು. ನಮಗೆ ವಿಂಟ್ರಲ್ಲಿ ಹೇಗಿರುತ್ತೆ ಸ್ನೋ ಫಾಲಲ್ಲಿ ಆ ಥರ ಅನ್ನಿಸ್ತಾ ಇದೆ. ಬಟ್ ಈ ಕಲರ್ಸ್ ನಮ್ಗೆ ಯಾವಾಗಲೂ ಇರಲ್ವಲ್ಲ, ಸಿಗೋದು ಒಂದು ಒಂದು ವರ್ಷದಲ್ಲಿ ಒಂದೇ ಸರಿ. ಅದಕ್ಕೆ ನೋಡಲೇಬೇಕು, ಇದನ್ನ ತಪ್ಪಿಸ್ಕೊಳ್ಳೋ ಹಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಪೂರ್ತಿ ಫಾರೆಸ್ಟ್ ಎಲ್ಲ ಇದನ್ನೇ ಇದೆ. ನಾವು ಫಸ್ಟ್ ಡೇ ಹೋಗಿದ್ದು ಈ ಥರ ಇರುತ್ತೆ ಅಂತ ಅಂದ್ಕೊಂಡು ಹೋಗಿದ್ವಿ. This is really really good. ಏನು ಸಖತ್ತಾಗಿದೆ ನೋಡಿ. ಹಬ್ಬ, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು. ಹಾಂ, ಏನು ಸಖತ್ತಾಗಿದೆ ನೋಡಿ. ಒಂದು ಮರಕ್ಕಿಂತ ಇನ್ನೊಂದು ಮರ, ಇನ್ನೊಂದು ಮರಕ್ಕಿಂತ ಇನ್ನೊಂದು ಮರ. ಲಾಸ್ಟ್ ಟೈಮ್ ಬಂದಿದ್ದು ನಿಜವಾಗ್ಲೂ ಈ ಪಾರ್ಕ್ಗೆ ನಾನು ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ.
ಈ ಕಡೆ ನೋಡಿ, ಇನ್ನು ಪಾರ್ಕ್ ಎಲ್ಲ ಫುಲ್ ಮರಗಳೆಲ್ಲ, ದೊಡ್ಡ ದೊಡ್ಡ ಮರಗಳೆಲ್ಲ ಕಲರ್ಸ್ ಬಂದಿದೆ, ಫುಲ್ ಕಲರ್ಸ್. ಹತ್ರಕ್ಕೆ ಹೋಗೋಣ ಬನ್ನಿ. ಜ್ಞಾಪಕ ಇದೆಯಾ ಇಲ್ಲಿ ಕೂತ್ಕೊಂಡು ಊಟ ಮಾಡಿದ್ವಿ? ಎಲ್ಲಿ ಕೂತ್ಕೊಂಡಿದ್ವಪ್ಪ? ಹಾಂ, ಇಲ್ಲೇ ಈ ಬಂಡೆಗಳ ಹತ್ರ ಕೂತ್ಕೊಂಡಿದ್ವಿ ಅನ್ಸುತ್ತೆ. ಹಾಂ, ಮೋಸ್ಟ್ಲಿ ಈ ಮರದ ಹತ್ರ ಕೂತಿದ್ವಿ ಅನ್ಸುತ್ತೆ ಅವತ್ತು ಊಟ ಮಾಡಕ್ಕೆ ಬಂದಾಗ, ಲಾಸ್ಟ್ ಟೈಮ್ ಜಸ್ಟ್ ಈ ಪಾರ್ಕ್ ನೋಡೋಕೆ ಬಂದಾಗ. ಇಲ್ಲಿ ನೋಡಿ, ಎಲ್ಲ ಆರೆಂಜ್ ಆಗಿದೆ. Orange and yellow, this yellow and green, yellow pink. ಆ ಕಡೆ ಎಷ್ಟು ಕಲರ್. ಇಲ್ಲೊಂದು ಇದು ಬಾರ್ನಲ್ಲ ಸಮಥಿಂಗ್, ಹಾಂ ಥಿಯೇಟ್ರ್ ಅಂತೆ.
Mommy, Nana's wearing Anaya.
Last time
Amma, Anaya's wearing Nana's jacket.
ಇದೇ ಥಿಯೇಟ್ರ್ ಹತ್ರ ನೋಡಿದ್ವಿ.
ಈ ಕಲರ್ಸ್ ಎಲ್ಲ ನೋಡಿ ಎಷ್ಟು ಸಂತೋಷ ಆಗ್ತಿತ್ತು ಅಂತಂದರೆ, I wanted to be little funny. ಅದಕ್ಕೆ ಸ್ವಲ್ಪ ಫನ್ನಿಯಾಗಿ ಏನೋ ಟ್ರೈ ಮಾಡಿದ್ದೀನಿ. ನನ್ನ ಹ್ಯಾಪಿನೆಸ್ಸನ್ನ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀನಿ. ಈ ಸರಿ almost last year U S ಅಲ್ಲಿರೋದು ಬಂದ್ಬಿಡ್ತೀವಿ. ಅದಕ್ಕೆ ಇನ್ನೂ ಒಂದು ಪಾರ್ಕಿಗೆ ಹೋಗಿದ್ವಿ ನೆಕ್ಸ್ಟ್ ಡೇ. ಅದು ಮನೆ ಹತ್ರನೇ ಇದೆ ಆ ಪಾರ್ಕು. ಪಾರ್ಕ್ ಹೆಸರು ಶಾಯಿವಾಸಿ ಅಂತ. ನನ್ನ ಮಗ ಸ್ಕೂಲ್ ಹೋಗೋ ರೋಡಲ್ಲೇ ಇದೆ ಅದು. ಪಾರ್ಕು ಚಿಕ್ಕದೇ, ಬಟ್ ಅಲ್ಲಿರೋ ಪ್ರದೇಶ ಫುಲ್ಲು ಸುತ್ತಮುತ್ತಲು ಅಂತೂ ಸಖತ್ತಾಗಿರುತ್ತೆ. ನೋಡಿ, ಇದು ಇದು ಮೇಪಲ್ ಲೀವ್ಸ್ ಅಂತಾರೆ. ಇದು ಲೀವ್ಸ್ ಶೇಪ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಆ್ಯಂಡ್ ಕಲರ್ಸ್ ಸಖತ್ತಾಗಿದೆ. ಇದು ಒಂಥರ brownish pink. This is my most favourite colour. ನೋಡಿ, ಒಂದೇ ಮರದಲ್ಲಿ ಎಲ್ಲ ಕಲರ್ಸ್ ಇದೆ, ಯೆಲ್ಲೋ, ಗ್ರೀನ್, ಆಮೇಲೆ ಪಿಂಕ್ ಎಲ್ಲ. ಇದು ಪಾರ್ಕ್ ಒಳಗಡೆನೆ ಸ್ವಲ್ಪ ಚಿಕ್ಕದಾಗಿ ಒಳಗಡೆ ಹೋದರೆ ಈ ಕಡೆ ನೀರು ಹರಿತಾ ಇದೆ. ತುಂಬ ದೊಡ್ಡದೇನಲ್ಲ ಇದು, ತುಂಬ ತುಂಬ ಚಿಕ್ಕದು. ಬಟ್ ಆ ನೀರು ಹರಿಯೋದು, ಆ ಒಳಗಡೆ ಹೋಗ್ತಿದ್ರೆ ಆ ಕಡೆ ಈ ಕಡೆ ಇರೋ ಮರಗಳು ಸ್ವಲ್ಪ ಫಾರೆಸ್ಟ್ ಥರ ಅನಿಸಿ ಅದು ಒಂದು ಫಾರೆಸ್ಟ್ ಅನ್ನೋ ಫೀಲೇ ಕೊಡುತ್ತೆ. ಏರಿಯಾನ ಏರಿಯಾ ಮಾತ್ರ ತುಂಬ ಚಿಕ್ಕದೇ, still it looks very very beautiful. ಇದು ನಾವು ಹೋಗಿದ್ದು FitzGerald Park ಥರನೇ ಇದೆ ಕಲರ್ಸ್ ಎಲ್ಲನೂ. ಬಟ್ ಯಾ ವ್ಯೂ ಮಾತ್ರ ಎರಡು ಟೋಟ್ಲಿ ಡಿಫ್ರೆಂಟ್ ವ್ಯೂ, ಚೆನ್ನಾಗಿರುತ್ತೆ.
ಓಕೆ, ಇಲ್ಲಿ ಯಾರೋ ಇದ್ದಾರೆ, ಅವ್ರು ಕೇಳೋಣ ಈ ಪ್ರದೇಶ ಎಲ್ಲ ಹೇಗೆ ಅನ್ನಿಸ್ತಾ ಇದೆ ಅಂತ, ಅವ್ರ ಮನಸ್ಸಿಗೆ ಎಷ್ಟು ತೃಪ್ತಿ ಕೊಡ್ತಾ ಇದೆ ಅಂತ ಕೇಳೋಣ. Hello, I am Jyothi.
Hi hi Jyothi,
ನೀವು, ನಿಮ್ಮ ಹೆಸರು?
I am Maitri.
ನೀವೆಲ್ಲಿನವರು?
ಓ, ನೀವು ಕನ್ನಡದವರಾ?
ಹೌದು, ನಾನು ಕನ್ನಡದವಳು.
ನಾನು ಕನ್ನಡದವಳೆ.
ಓ ಗುಡ್.
ಚಲೋ ಆಯ್ತು ಭೇಟಿಯಾಗಿದ್ದು.
ಹೌದು, ನಂಗೆ ಕೂಡ. ಮೈತ್ರಿ, ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ಈಗ fall colours, leaves change, colour change ಆದಲ್ಲ ನೋಡಿ ನಿಮಗೆ?
ಫಾಲ್ಸ್ Fall colors ನಿಜವಾಗೂ ಬ್ಯೂಟಿಫುಲ್ ಆ್ಯಕ್ಚುಲಿ. ಎಷ್ಟು ಚೆನ್ನಾಗಿದೆ ಇದು, ಎಷ್ಟು ಖುಷಿ ಆಗ್ತದೆ ನೋಡಿದ್ರೆ ಆ್ಯಕ್ಚುಲಿ. ಯಾಕಂದ್ರೆ ಪ್ರಕೃತಿ ಅಂದ್ರೆ ತುಂಬಾ ಸುಂದರವಾಗೇ ಇರುತ್ತೆ ನ್ಯಾಚುರಲಿ. ಬಟ್ ಅದರಲ್ಲೂ ಈ Fall ಕಲರ್ಸ್ ಅಂದ್ರೆ ಹೂವ ಹೂವದಲ್ಲಿ ಕಲರ್ ಕಲರ್ ನೋಡಿರ್ತೀವಿ, ಆದ್ರೆ ಎಲಿ ಗಿಡಗಳೆಲ್ಲ ಕಲರ್ ಕಲರ್ ಅಂದ್ರೆ ಕಣ್ಣಿಗೆ ಹಬ್ಬ ನೋಡ್ಲಿಕ್ಕೆ.
ನಮ್ಮ ನಮ್ಮ ಮಗಳು ನನ್ನ ಮಗಳು ನಾಲ್ಕು ವರ್ಷದವಳು ಇದ್ದಾಳ, ಆಕಿ ಸಹ ಕೇಳ್ತಾಳ, ಏನಮ್ಮ ಎಲ್ಲ ಕಲರ್ ಕಲರ್ ಆಗ್ಯಾವಲ್ಲ ಅಂತಂದು. ಸೊ ಎಷ್ಟು ಹಿಂಗ ಇದು ಅನ್ಸದ ನೋಡ್ಲಿಕ್ಕೆ. ಆಮೇಲೆ ಭಾಳ ಪೀಸ್ಫುಲ್ ಅನಿಸ್ತದ ಇಲ್ಲಿ ನೋಡಿದ್ರ. ಯಾವಾಗಾದ್ರೆ ಮನಸ್ಸು ಸ್ಟ್ರೆಸ್ ಔಟ್ ಆದಾಗ ಅದು ಆದಾಗ ಚಲೋ ಬಂದು ಸುಮ್ಮನೆ ನಿಂತ್ಕೊಂಡ್ ಬಿಡ್ಬೇಕು ಇಲ್ಲಿ. ಭಾರಿ ಹಿಂಗ ಎಲ್ಲ ರಿಲೀಫ್ ಆಗ್ತದೆ, ಟೆನ್ಷನ್ ಎಲ್ಲ ರಿಲೀಫ್ ಆಗ್ತದೆ, ಭಾಳ ಚಲೋ ಅನಿಸ್ತದ. ಬರ್ಬೇಕು ಇಲ್ಲಿ, ವ್ಯೂ ಮಾಡ್ಬೇಕು, ಇದು ನೋಡಿ ಎಂಜಾಯ್ ಮಾಡ್ಬೇಕು.
ಓಕೆ ಮೈತ್ರಿ, ತುಂಬ thanks ನಿಮ್ಮ ಮನದಾಳದ ಮಾತುಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ. Thank you, bye.
ఇక్కడ పోంటియాక్ లేక్ దగ్గర ఉన్నానండి.
Fourth day ಬಂದು ಪೋಂಟಿಯಾಕ್ ಲೇಕ್ ಹತ್ರ ಇದ್ದೀನಿ.
Michigan is famous for lakes.
Michigan is famous for lakes. ತುಂಬ ಲೇಕ್ಸ್ ಇರುತ್ತೆ ಇಲ್ಲಿ.
చాలా అంటే చాలా లేక్స్ ఉన్నాయి ఇక్కడ.
ನೋಡಿ ಸುತ್ತ ಮರಗಳು, ಕಲರ್ಸು,
చుట్టూ కలర్స్తో రంగురంగుల చెట్లు,
ಆಫ್ಕೋರ್ಸ್ ಬಿಸಿಲು.
కోర్స్ ఎండ.
You feel it. Some say it's tough.
ಈ ಪಾರ್ಕ್ನ ವಿಶೇಷ ಏನಪ್ಪ ಅಂತಂದರೆ ಲೇಕು. ಈ ಕಡೆ ಲೇಕ್ ಇರುತ್ತೆ, ಈ ಕಡೆ ಎಲ್ಲ ಪಾರ್ಕು, ಅದರಲ್ಲಿ ದೊಡ್ಡ ದೊಡ್ಡ ಮರಗಳು, ಅಲ್ಲಿ ಚೇಂಜ್ ಆಗಿರೋ ಕಲರ್ಸು. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಇಲ್ಲಿ ಆಟ ಆಡ್ಕೊಳ್ಳೋದಕ್ಕೆ ಪ್ಲೇಸ್ ಇದೆ. ನೋಡಿ, ಅವ್ರು ಇಷ್ಟ ಬಂದಷ್ಟೊತ್ತು ಆಟ ಆಡ್ಕೋಬೋದು, ಚೆನ್ನಾಗಿದೆ. ದೊಡ್ಡವ್ರಿಗೆ ಕಲರ್ಸ್ ನೋಡಿ ಕಣ್ ತುಂಬುತ್ತೆ, ಮಕ್ಕಳಿಗೆ ಆಟನೂ ಆಗುತ್ತೆ.
The picture, sitting with a stranger, ended with a picture. Beauty I
ಈ ಗಿಡ ನೋಡಿ, ಯೆಲ್ಲೋ ಆ್ಯಂಡ್ ಆರೆಂಜ್. ಈ ಗಿಡ ನೋಡಿ, ಗ್ರೀನ್ ಕಲರ್ ಎಲ್ಲ ಹೊಟ್ಟೋಗ್ತಾ ಇದೆ ಅನ್ನೋದು ನೀಟಾಗಿ ಕಾಣಿಸ್ತಾ ಇದೆ. ಇನ್ನೂ ಸ್ವಲ್ಪ ಗ್ರೀನ್ ಗ್ರೀನ್ ಆಗಿ ಅವಾಗವಾಗೇ ಬಂದಿರೋ yellow colour. Finally comes our photos. ಇದೆಲ್ಲ ನನಗೊಂದು ಒಳ್ಳೆ ಮೆಮರಿಯಾಗಿ ಉಳಿದು ಬರುತ್ತೆ. ಅದರಲ್ಲೂ ಈ ಮೆಮರೀಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಲ್ಲ, ಅದು ಇನ್ನೂ ಇನ್ನೂ ತುಂಬ ಖುಷಿ ಆಗ್ತಾಯಿದೆ ನನಗೆ. ನಿಮ್ಮ ಲವ್ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಖಂಡಿತ ನೋಡ್ತೀರಾ, ನಿಮ್ಮ ಪ್ರೀತಿ ನನ್ನ ಮೇಲೆ ಹೀಗೆ ಇಟ್ಟಿರ್ತೀರಾ ಅಂತ ನಾನು ಅನ್ಕೋತಾ ಇದ್ದೀನಿ. ಅಲ್ಲಿ ಮಳೆನೂ ಸ್ಟಾರ್ಟ್ ಆಗಿಬಿಡ್ತು, ಅದಕ್ಕೆ ಛತ್ರಿ ಇಟ್ಕೊಂಡು ಒಂದಷ್ಟು ಪೋಸುಗಳು ಕೂಡ ಕೊಟ್ಟು ಫೋಟೋಸ್ ತೊಗೊಂಡಿದ್ದೀನಿ.
My soul always
ಈ ಕಲರ್ಸು, ಈ ವೀಡಿಯೋಸು ಇದೆಲ್ಲ ನಿಮಗೆ ಹೇಗೆ ಅನ್ನಿಸ್ತು, ನನ್ನ ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. Because it means a lot to me. ನೀವು ನನಗೆ ಬರೆದ್ರೇ ಎಷ್ಟು ಇಷ್ಟಪಡ್ತಿದ್ದೀರಾ ನನ್ನನ್ನು, ನನ್ನ ವೀಡಿಯೋಸ್ನ ಅಂತ ನನಗೆ ಗೊತ್ತಾಗುತ್ತೆ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಇನ್ನೂ ಏನಾದರೂ ನಿಮಗೆ ಬೇರೆ ಥರ ವೀಡಿಯೋಸ್ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ನನಗೆ ಹೇಳಿ, ನಾನು ಆ ಥರದ ವೀಡಿಯೋನೇ ಮಾಡ್ತೀನಿ.
stay. Stepping out yourself, look from outside and looking.
ಒಂದು ಬ್ಯೂಟಿಫುಲ್ ಕಪಲ್ ಅಪ್ ನಾರ್ತಲ್ಲಿ ಫೋಟೋಸ್ ತೊಗೊಂಡಿದ್ದಾರೆ, ಅದನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸಸ್ ಅಂತ. ಫೈನಲಿ ಮನೆ ಹತ್ರಕ್ಕೆ ರೀಚ್ ಆಗಿದ್ದೀನಿ. ತುಂಬ ಚೆನ್ನಾಗಿರ್ತಿದೆ ನೋಡೋಕ್ಕೆ, ತುಂಬ ಬ್ಯೂಟಿಫುಲ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್. ಇದೆಲ್ಲ ಫ್ಲವರ್ಸ್ ಅಲ್ಲ, ಎಲೆಗಳು. ನಿಮ್ಗೆ ಹತ್ರಕ್ಕೆ ತೋರಿಸ್ತೀನಿ. ಇದೆಲ್ಲ ಎಲೆಗಳು, ಎಷ್ಟು ಚೆನ್ನಾಗಿದೆ ಅಲ್ವಾ, ಬರೀ ಎಲೆ.
ಇದು ಪೂರ್ತಿ ಗ್ರೀನ್ ಆಗಿರುತ್ತೆ. ಈಗ ಈ ಥರ ಕಲರ್ಫುಲ್ ಚೇಂಜ್ ಆಗಿದೆ. ಏನು ಸಖತ್ತಾಗಿದೆ ಅಲ್ಲ. ತುಂಬ ದಿನ ಇರಲ್ಲ ಇದು, ಬರೀ ತ್ರೀ ವೀಕ್ಸ್ ಇರುತ್ತೆ ಅಷ್ಟೇ. ತ್ರೀ ವೀಕ್ಸಲ್ಲಿ ಆಲ್ರೆಡಿ ಕಲರ್ ಚೇಂಜ್ ಆಗಿಬಿಡುತ್ತೆ. ಯಾವತ್ತೂ ಕಲರ್ ಚೇಂಜ್ ಆಗಿದೆ ಅಂತ ಗೊತ್ತಾಗೋದೇ ಇಲ್ಲ ನಮಗೆ. ಸೊ ಈ ಟೈಮ್ ನಂಗೆ ತುಂಬ ಇಷ್ಟ, ಯಾಕಂದರೆ ಎಲ್ಲ ಯೆಲ್ಲೋ ಮತ್ತು ರೆಡ್ ಆ್ಯಂಡ್ ಪಿಂಕ್ ಕಲರ್ಸ್ ಆಗಿ ಚೇಂಜ್ ಆಗಿರುತ್ತೆ. So I love this time with all the lovely colours. ನಿಜವಾಗ್ಲೂ ಲೀವ್ಸ್ ಈ ಥರ ಕಲರ್ ಕಲರ್ ಚೇಂಜ್ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ.
Mommy, mommy.
So ಒಂದೊಂದು ಕಂಟ್ರೀಲಿ ಒಂದೊಂದು ಬ್ಯೂಟಿ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ please subscribe and like, share and comment. Notification ಬಟನ್ನ ಕ್ಲಿಕ್ ಮಾಡೋದು ಮರಿಬೇಡಿ.
Thank you so much for watching. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ.